ಇದ್ದಾರೆ ಈ ಸಭಾಂಗಣಕ್ಕೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಸಾಮರ್ಥ್ಯ ಸೌಧ ಅಂತಕ್ಕಂಥದ್ದು ದೂರದೃಷ್ಟಿ ಇಟ್ಕೊಂಡು ನಾವೇನಾದ್ರೂ ಒಂದು ಕೆಲಸ ಮಾಡಿದಾಗ ಏನ್ ಆಗ್ಬೋದು ಅಂತಕ್ಕಂಥದ್ದಕ್ಕೆ ಈ ಒಂದು ಸಾಮರ್ಥ್ಯ ಸೌಧ ಮತ್ತು ತಾಲೂಕ್ ಪಂಚಾಯತಿ ಭವನನೇ ಉದಾಹರಣೆ. ಯಾಕಂದ್ರೆ ಬಹಳಷ್ಟು ಜನಕ್ಕೆ ರಾಜಕಾರಣದಲ್ಲಿ ಏನಾಗುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಜನರನ್ನ ಅವಶ್ಯಕ ಇಲ್ಲದೆ ಇರ್ತಕ್ಕಂಥ ವಿಚಾರಗಳಲ್ಲಿ ಅವರನ್ನ ತಪ್ಪು ದಾರಿಗೆ ಎಳಿತಕ್ಕಂಥ ಕೆಲಸಗಳು ಮಾಡ್ತಕ್ಕಂಥದ್ದು ಸಹಜವಾಗಿ ನೋಡ್ತಾ ಇದ್ದೇವೆ. ಸಾಮರ್ಥ್ಯ ಸೌಧ ಅಂತಕ್ಕಂಥ ಪರಿಕಲ್ಪನೆ ಎರಡ್ ಸಾವಿರದ ಐದರಲ್ಲಿ ಸರ್ಕಾರದ ಇಪ್ಪತ್ತೈದು ಲಕ್ಷ ರೂಪಾಯಿ ಅದಕ್ಕೆ ನಿಗದಿ ಮಾಡಿ ಸಾಮರ್ಥ್ಯ ಸೌಧ ಕಟ್ಟಬೇಕು, ಅದರಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ತರಬೇತಿ ಕೊಡುವಂಥದ್ದಕ್ಕೆ ಒಂದು ಭವನ ಆಗ್ಬೇಕು ಅಂತೇಳಿ ಆ ಕಾಲದಲ್ಲಿ ಇಪ್ಪತ್ತೈದು ಲಕ್ಷವನ್ನ ನಿಗದಿ ಮಾಡಿ ಅದರಲ್ಲಿ ಒಂದು ಸಭಾಭವನ ಮತ್ತು ಸದಸ್ಯರು ಬಂದು ಇಲ್ಲಿ ಉಳಿದು ಇಲ್ಲೇ ಒಂದಲ್ಲ ಎರಡು ದಿವಸ ಉಳ್ಕೊಂಡು ಇಲ್ಲೇ ಅವರು ಸ್ನಾನ ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ತರಬೇತಿಯನ್ನ ಪಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅಂದು ಇಪ್ಪತ್ತೈದು ಲಕ್ಷಕ್ಕೆ ಇದನ್ನ ಆ ಸರ್ ಅಂದಿನ ಸರ್ಕಾರದಲ್ಲಿ ಇದಕ್ಕೆ ಕಾರ್ಯಕ್ರಮವನ್ನ ರೂಪಿಸಿದ್ರು. ಆದ್ರೆ ನಾನು ಆ ಇಪ್ಪತ್ತೈದು ಲಕ್ಷಗಳಲ್ಲಿ ಏನಾಗ್ತದೆ, ಏನು ಮಾಡಕ್ಕಾಗಲ್ಲ ಅಂತ ಹೇಳಿ ತಮಗೆ ಗೊತ್ತಿದೆ, ತಾಲೂಕ್ ಪಂಚಾಯಿತಿ ಕಟ್ಟಡ ರಸ್ತೆಗೆ ಆ ಕಡೆ ಯಾವ ರೀತಿ ಇದೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಯಾವ ರೀತಿ ಇತ್ತು ಅಂತಕ್ಕಂಥದ್ದು, ಅದು ತಾಲೂಕ್ ಪಂಚಾಯಿತಿ ಅಲ್ಲ, ಅದು ಬಿ ಡಿ ಒ ಆಫೀಸು. ಸುಮಾರು ಅರವತ್ತೆಪ್ಪತ್ತು ವರ್ಷಗಳಕ್ಕಿಂತ ಹಿಂದೆ ಅಥವಾ ಇನ್ನು ಅದಕ್ಕಿಂತ ಹೆಚ್ಚು ಸಮಯದಿಂದ ನಿರ್ಮಾಣ ಆಗಿ ಸುಮಾರು ಜನ ಬಿ ಡಿ ಒ ಆಫೀಸ್ನ ಕೆಲಸ ಮಾಡಿರ್ತಕ್ಕಂಥವ್ರು, ಬಹಳಷ್ಟು ಜನ ಚುನಾಯಿತ ಪ್ರತಿನಿಧಿಗಳು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಸದಸ್ಯರಾಗಿ ಕೆಲಸ ನಿರ್ವಹಿಸಿರ್ತಕ್ಕಂಥ ಕಟ್ಟಡ ಇದು. ಜಾಗ ಹಳೆ ಪ್ರವಾಸಿ ಮಂದಿರ ಇತ್ತು, ಅದು ಟಿ ವಿ ಅಂತ ಕರಿತಾ ಇದ್ವಿ ಹಿಂದೆ ಬ್ರಿಟಿಷರ ಕಾಲದಲ್ಲಿ. ಆಗ ನಿರ್ಮಾಣ ಆಗಿದ್ದಂತ ಎರಡು ರೂಮ್ಗಳ ಉಳ್ಳಂತ ಟ್ರಾವೆಲರ್ಸ್ ಬಂಗಲೋ ಅಂತ ಹೇಳಿತ್ತು. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಚಿಂತಾಮಣಿ ಚರಿತ್ರೆ ಗೊತ್ತಿಲ್ಲ, ಚಿಂತಾಮಣಿಯ ಚರಿತ್ರೆ ಹಿನ್ನೆಲೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇವತ್ತು ಈ ಕ್ಷೇತ್ರದಲ್ಲಿ ನಾನಾ ರೀತಿಯಾದಂತಹ ಹೇಳಿಕೆಗಳು, ಮಾತುಗಳನ್ನ ಹೇಳ್ತಕ್ಕಂಥವ್ರನ್ನ ನೋಡ್ತಾ ಇದೀವಿ. ನಮ್ ಜನ ಕೂಡ ಅದನ್ನ ಸುಮ್ಮನೆ ನಂಬ್ಕೊಂಡು ಅದೇ ಮಾತು ಸತ್ಯ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಮುಂದೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದು.
ಇಪ್ಪತ್ತೈದು ಲಕ್ಷ ಇದ್ದಂಥದ್ದನ್ನ ನಾನು ಇದಕ್ಕೆ ಒಂದು ಭವ್ಯವಾದಂತ ತಾಲೂಕ್ ಪಂಚಾಯಿತಿ ಭವನ ಆಗ್ಬೇಕು, ಬರೀ ತಾಲೂಕ್ ಪಂಚಾಯಿತಿಗೆ ಸೀಮಿತವಾಗಲ್ಲ, ಬೇರೆ ಬೇರೆ ಕೆಲವು ಇಲಾಖೆಗಳು ಬೇಕು. ಹೊರಗಡೆ ಖಾಸಗಿ ಕಟ್ಟಡದಲ್ಲಿ ಸರ್ಕಾರಿ ಹಣ ಬಾಡಿಗೆ ಕೊಟ್ಕೊಂಡಿರ್ತಕ್ಕಂಥ ಕಚೇರಿಗಳು ಕೂಡ ಇಲ್ಲಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇಪ್ಪತ್ತೈದು ಲಕ್ಷ ಇದ್ದಿದ್ದನ್ನ ಬರೀ ಸಾಮರ್ಥ್ಯ ಸೌಧವನ್ನ ಎಪ್ಪತ್ತೈದು ಲಕ್ಷಕ್ಕೆ ಬರೀ ಕೆಳಗಿನ ಅಂತಸ್ತಲ್ಲಿ ಒಂದು ಮುಕ್ಕಾಲು ಭಾಗ ಅಷ್ಟು ಮಾತ್ರ ಅದಕ್ಕೆ ವಿನ್ಯಾಸ ಮಾಡಿಸಿದ್ವಿ. ಇಲ್ಲಿ ಕೃಷ್ಣೇಗೌಡರು ಇದ್ದಾರೆ ಇಲ್ಲಿ. ಅವತ್ತು ನಾವು ಅವರಿಗೆ ಅಂದ್ರೆ ನಿರ್ಮಿತಿ ಕೇಂದ್ರಕ್ಕೆ ಆ ಜವಾಬ್ದಾರಿಯನ್ನ ವಹಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ನಂತರ ನಾವು ಇಲ್ಲಿ ತಾಲೂಕ್ ಪಂಚಾಯಿತಿಯ ಅಂಗಡಿಗಳ ಬಾಬ್ತು ಏನು ಬಾಡಿಗೆ ಇದೆ, ಇತರೆ ಆ ಬಾಡಿಗೆಗಳನ್ನ ನವೀಕರಿಸುವಂಥದ್ದು ಇವೆಲ್ಲವನ್ನ ಮಾಡಿ ಇಲ್ಲಿ ಹಣವನ್ನು ಶೇಖರಣೆ ಮಾಡ್ತಕ್ಕಂಥ ಕೆಲಸ ಮಾಡಿ ಸುಮಾರು ನಾವು ಮೂರು ಕೋಟಿವರೆಗೂ ಹಣ ಹೊಂದಿಕೆಯನ್ನು ಮಾಡಿ ಮೊದಲು ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರ್ ಕಟ್ಟಬೇಕು ಅಂತಕ್ಕಂಥದ್ದು ಒಟ್ಟು ಆರು ಕೋಟಿಗಳಲ್ಲಿ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಒಂದು ಭವ್ಯವಾದ ವಿನ್ಯಾಸವನ್ನ ನಮ್ಮ ನಾರಾಯಣ ಸ್ವಾಮಿ ಇಂಜಿನಿಯರ್ ಅವರು ಮಾಡಿದ್ರು. ನನ್ನ ಕನಸು ಇಷ್ಟೇ, ಇಲ್ಲಿ ಒಂದು ದೊಡ್ಡದಾಗಿ ಸಭೆ ಆಗ್ಬೇಕು, ಇದ್ರ ಮೇಲೆ ಇಷ್ಟೇ ಜಾಗದಲ್ಲಿ ತಾಲೂಕ್ ಪಂಚಾಯಿತಿಯ ಏನು ಸಾಮಾನ್ಯ ಸಭೆ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಏನು ವಿಧಾನಸೌಧದಲ್ಲಿ ಯಾವ ರೀತಿ ನಮ್ಮ ವಿಧಾನಸಭೆಯ ಒಂದು ಸಭಾಂಗಣ ಇದೆ ಆ ರೀತಿಯಲ್ಲಿ ಸಭಾಂಗಣ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಅಂದೇ ವಿನ್ಯಾಸ ಮಾಡಿಸಿ ನಾವು ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ ಅನ್ನ, ಕೆಳ ಅಂತಸ್ತು ಮತ್ತು ಮೊದಲನೇ ಅಂತಸ್ತನ್ನ ನಿರ್ಮಾಣ ಕಾಮಗಾರಿ ಪ್ರಾರಂಭ ಮಾಡುತ್ತಾ ಮಾಡಿ ಹಂತ ಹಂತವಾಗಿ ಅದನ್ನ ಒಂದು ಮಟ್ಟಕ್ಕೆ ತರುವಂತ ಕೆಲಸ ಮಾಡಿದ್ವಿ. ಮೂರನೇ ಮೂರನೇ ಅಂತಸ್ತು ಅಂದ್ರೆ ಸೆಕೆಂಡ್ ಫ್ಲೋರ್, ಎರಡನೇ ಅಂತಸ್ತು ಕಟ್ಟತಕ್ಕಂಥದ್ದಕ್ಕೆ ಅನುದಾನ ಬೇಕು ಮತ್ತು ಏನೋ ಮುಂದೆ ಅಂಗಡಿಗಳು ಅಡ್ಡ ಇತ್ತು, ಬರೀ ಸಣ್ಣದಾಗಿ ಕಿರಿದಾದಂತ ಪ್ರವೇಶ ಇತ್ತು, ಅದನ್ನ ದೊಡ್ಡದಾಗಿ ಮಾಡಬೇಕು ಅಂತ ಹೇಳಿ ಅದನ್ನ ದೊಡ್ಡದಾಗಿ ಮಾಡುವಂಥದ್ದಕ್ಕೆ ವಿನ್ಯಾಸವನ್ನ ಮಾಡಿ ಬೇರೆ ಕಡೆ ಬೇರೆ ಬೇರೆ ದೇಶಗಳಲ್ಲಿ ನೋಡಿರ್ತಕ್ಕಂಥ ರೀತಿಯಲ್ಲಿ ಭವ್ಯವಾದಂತಹ ಒಂದು ಆ ಒಂದು ಪ್ರವೇಶ ದ್ವಾರವನ್ನ ಮಾಡತಕ್ಕಂಥದ್ದು ಕೂಡ ಅವಾಗಲೇ ನಾವು ವಿನ್ಯಾಸವನ್ನ ಮಾಡಿಸಿದ್ದೆ. ನಾರಾಯಣ ಸ್ವಾಮಿ ಅವರು ಮತ್ತು ನಮ್ಮ ಆರ್ಕಿಟೆಕ್ಟ್ ಆಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರ ಅಣ್ಣನ ಮಗ ಯಾರು ನಾಗೇಶ್ ಅವರು ನಮಗೆ ಇದಕ್ಕೆ ಎಲ್ಲಾ ರೀತಿಯ ಸಹಕಾರವನ್ನ ಕೊಟ್ಟಿದ್ರು.
శశి, నువ్వు తోడుకొని పో ఇంటికి, నేను తోలుకొస్తాను.
ನಾನು ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ರು. ಆ ಸಂದರ್ಭದಲ್ಲಿ ನಾನು ಎರಡು ಕೋಟಿ ಎಂಬತ್ತು ಲಕ್ಷ ಅದಕ್ಕೆ ಬಿಡುಗಡೆ ಮಾಡಬೇಕು ಅಂತ ಅವ್ರ ಹತ್ರ ವಿನಂತಿ ಮಾಡಿಕೊಂಡಾಗ ಹಣಕಾಸಿನ ಇಲಾಖೆ ಅಧಿಕಾರಿಗಳು ನನಗೆ ಸಹಕಾರವನ್ನು ಕೊಟ್ಟಿದ್ರು. ಮುಖ್ಯಮಂತ್ರಿಗಳ ಹತ್ರ ನೀವು ಇದು ಬಿಡುಗಡೆಗೊಳಿಸಿ ಅಂತ ಬರ್ಸ್ಕೊಂಬನ್ನಿ, ಮಿಕ್ಕಿದ್ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅಧಿಕಾರಿಗಳ ಮತ್ತು ಜಗದೀಶ್ ಶೆಟ್ಟರ್ ಅವರ ಅಂದಿನ ಮುಖ್ಯಮಂತ್ರಿಗಳ ಸಹಕಾರದಿಂದ ಎರಡು ಕೋಟಿ ಎಂಬತ್ತು ಲಕ್ಷ ಆ ಸಂದರ್ಭದಲ್ಲಿ ನಾನು ಬಿಡುಗಡೆಗೊಳಿಸಿದೆ. ಒಟ್ಟು ಆರು ಕೋಟಿ ಆರೂವರೆ ಆರು ಕೋಟಿ ಅರವತ್ತು ಲಕ್ಷ ಒಟ್ಟು ಇವೆಲ್ಲ ಸೇರಿ ಆರು ಕೋಟಿ ಅರವತ್ತು ಲಕ್ಷ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಆಯ್ತು. ನಿಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಹದಿಮೂರು ಮೇ ತಿಂಗಳಲ್ಲಿ ಚುನಾವಣೆಯಲ್ಲಿ ಏನಾಯ್ತು ಫಲಿತಾಂಶ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಹತ್ತು ವರ್ಷ ಇದು ಆ ಎರಡು ಕೋಟಿ ಎಂಬತ್ತು ಲಕ್ಷ ಸುಮಾರು ಹಾಗೆ ಉಳಿದೋಗಿತ್ತು. ಅದನ್ನ ಮತ್ತೆ ನಾವು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರಿಗೆಲ್ಲರಿಗೂ ಹೇಳಿ ಅದನ್ನ ಮೇಲಿನ ಎರಡನೇ ಅಂತಸ್ತನ್ನ ಕಟ್ಟುವಂತದಕ್ಕೆ ಪ್ರಾರಂಭ ಮಾಡಿ ಮುಂದೆ ಆರ್ಚ್ ಮಾಡುವಂತದಕ್ಕೂ ಎಲ್ಲದಕ್ಕೂ ನಾವು ಟೆಂಡರ್ ಕರೆಸಿ ಮಾಡುವಂತ ಕೆಲಸ ಮಾಡಿದ್ವಿ. ಆದ್ರೆ ಹಿಂದೆ ಇದ್ದಂತವರು ಇಲ್ಲಿ ಶಾಸಕರಿಗೆ ಒಂದು ಕೊಠಡಿಯನ್ನ ಸೀಮಿತ ಒಂದು ಒಂದು ಅದನ್ನ ನಾವು ರಿಸರ್ವ್ ಮಾಡಿದ್ವಿ. ಶಿಡ್ಲಘಟ್ಟ ಭಾಗಕ್ಕೆ ಒಂದು ಸಣ್ಣ ಕೊಠಡಿ ಆ ಭಾಗದ ಶಾಸಕರು ಬರುವಂತದಕ್ಕೂ ಮಾಡಿದ್ವಿ. ಅದಕ್ಕೆ ಬಹಳ ಗೊಂದಲ ಆಯ್ತು. ಇಲ್ಲಿ ಶಾಸಕರ ಕೊಠಡಿಯಲ್ಲಿ ಬಂದು ಸೇರ್ಕೊಂಡು ಅವರು ಇಲ್ಲಿ ಶಾಸಕರಾಗಿ ಕೆಲಸ ನಿರ್ವಹಿಸಿದ್ರೆ ವಿನ ಏನ್ ಈ ತಾಲೂಕ್ ಪಂಚಾಯಿತಿ ಪರಿಸ್ಥಿತಿ, ಇದನ್ನ ಏನಿದು ಅಪೂರ್ಣ ಆಗಿದೆಯಲ್ಲ, ಇದನ್ನ ಪೂರ್ಣ ಮಾಡ್ಬೇಕು ಅಂತಕ್ಕಂಥ ಆಲೋಚನೆ ಅವರಲ್ಲಿ ಇರ್ಲಿಲ್ಲ. ಆದ್ರೆ ಎರಡು ಅವಧಿ ಎರಡು ಅವಧಿ ನಮ್ಗೆ ತೊಂದರೆ ಆಯ್ತು. ಆದ್ರೂ ಕೂಡ ನನ್ನ ಕನಸು ಅದೇ ರೀತಿ ಉಳಿದಿತ್ತು. ನಾನೀಗ ಎರಡು ವರ್ಷ ಆಯ್ತು ತಮ್ಮೆಲ್ಲರ ಸಹಕಾರದಿಂದ ಈಗ ಶಾಸಕರಾಗಿ ಎರಡು ವರ್ಷ ಆಗಿ ಮಂತ್ರಿಯಾಗಿ ಕೂಡ ಎರಡು ವರ್ಷ ನಾವು ಪೂರೈಸಿದ್ದೀವಿ. ಇಂಥ ಸಂದರ್ಭದಲ್ಲಿ ಇದನ್ನ ಏನೋ ಒಂದು ದಾರಿ ಮಾಡ್ಬೇಕಲ್ಲ, ನನ್ನ ಕನಸು ನನ್ಸು ಮಾಡ್ಬೇಕು, ಇದು ರಾಜ್ಯಕ್ಕೆ ಮಾದರಿಯಾದಂತಹ ರೀತಿಯಲ್ಲಿ ಇದನ್ನ ಮಾಡ್ಬೇಕು ಅಂತ ಅವತ್ತು ಕಂಡಂತ ಕನಸು. ಬಹುಶಃ ಇದೆಲ್ಲ ಕೆಲವು ಬೇರೆ ಬೇರೆ ತಂತ್ರಜ್ಞಾನವನ್ನ ಈಗಿನ ಕಾಲಕ್ಕೆ ನಾವು ಬಳಸಿದೀವಿ. ಆದ್ರೆ ಸಭಾಂಗಣ ಯಾವ ರೀತಿ ಇರಬೇಕು, ಏನ್ ವ್ಯವಸ್ಥೆ ಇರಬೇಕು, ಹವಾನಿಯಂತ್ರಣ ವ್ಯವಸ್ಥೆ ಇರಬೇಕು, ಮತ್ತೆ ಒಳ್ಳೆ ಸುಸಜ್ಜಿತವಾದಂತಹ ಧ್ವನಿವರ್ಧಕ ಇರಬೇಕು, ಇವೆಲ್ಲವನ್ನ ಮಾಡ್ಬೇಕು ಅಂತಕ್ಕಂಥ ಕನಸು ಅವತ್ತೇ ಮಾತ್ರ ಅವತ್ತೇ ಯೋಚನೆ ಮಾಡಿದ್ದೆ. ಮೇಲೆ ಸಭಾಭವನಕ್ಕೆ ಕೂಡ ನಾವು ಒಂದು ರೀತಿ ಪೇಪರ್ ಬಳಸದೆ ರೀತಿಯಲ್ಲಿ ಬರೀ ಕಂಪ್ಯೂಟರ್ ಸಿಸ್ಟಮ್ ಅನ್ನು ಅಳವಡಿಸಿ ಸದಸ್ಯರಾದಂತವ್ರು ಮುಂದೆ ಬರೀ ಪೇಪರ್ ಮುಟ್ತೀರಾ, ಬರೀ ಕಂಪ್ಯೂಟರ್ ಮುಂದೆ ಅದನ್ನ ಉಪಯೋಗಿಸುವಂತ ರೀತಿಯಲ್ಲಿ ಪೇಪರ್ಲೆಸ್ ಏನೋ ಕಮಿಟಿ ರೂಮ್ ಅಥವಾ ಮೀಟಿಂಗ್ ಹಾಲ್ ಮಾಡ್ಬೇಕು ಅಂತಕ್ಕಂಥ ಕನಸು ಅವತ್ತೇ ನಾನು ಕಂಡಿದ್ದೆ. ಇವತ್ತು ಏನು ಒಂದೂವರೆ ಎರಡು ವರ್ಷಗಳ ಹಿಂದೆ ಪ್ರಾರಂಭ ಆಗಿರ್ತಕ್ಕಂಥ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಇವತ್ತು ಪೇಪರ್ಲೆಸ್ ಸಿಸ್ಟಮ್ ಬಂದಿದೆ. ನಾನ್ ಕಂಡಿದ್ದ ಕನಸು ಇವತ್ತು ಎರಡು ಸಾವಿರದ ಹತ್ತು ಹನ್ನೊಂದು ಹನ್ನೆರಡನೇ ಇಸ್ವಿಯಲ್ಲಿ ಇದನ್ನು ಮಾಡಬೇಕು ಅಂತ ಹೇಳಿ ನಾನು ಅವತ್ತು ಇವತ್ತು ಅಲ್ಲಿ ಸಕಾರ ಆಗಿದೆ. ಈಗ ನಮ್ಮ ಇಲಾಖೆಯ ಒಂದು ಒಂದು ಧಾರವಾಡದಲ್ಲಿ ಇರ್ತಕ್ಕಂಥ ಹೈಯರ್ ಎಜುಕೇಶನ್ ಅಕಾಡೆಮಿಯಲ್ಲಿ ಈಗಾಗಲೇ ಪೇಪರ್ಲೆಸ್ ವ್ಯವಸ್ಥೆ ಮಾಡಿದೀವಿ. ಬರ್ತಕ್ಕಂಥ ಮುಂದಿನ ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಅದನ್ನ ಉದ್ಘಾಟನೆ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅದೇ ವ್ಯವಸ್ಥೆಯನ್ನ ಬರ್ತಕ್ಕಂಥ ದಿನಗಳಲ್ಲಿ ಮೇಲ್ಗಡೆ ಏನು ಬಹಳ ಜನ ನೋಡಿಲ್ಲ, ಆ ಮೇಲ್ಗಡೆ ಇರ್ತಕ್ಕಂಥ ಭವನ, ಸಭಾಭವನ ಏನಿದೆ, ನಮ್ಮ ಸದಸ್ಯರು ಏನೋ ಮೀಟಿಂಗ್ ಮಾಡುವಂಥದ್ದಾಗ್ಬೋದು, ಸಭೆ ನಡೆಸುವಂಥದ್ದಾಗ್ಬೋದು, ಬಟ್ ಬೇರೆ ಬೇರೆ ಸಂದರ್ಭದಲ್ಲಿ ಉಪಯೋಗಿಸುವಂಥದ್ದಕ್ಕೆ ನಾವು ಅಲ್ಲಿ ಅದನ್ನ ಪ್ರಾರಂಭ ಕೆಲಸವನ್ನ ಪ್ರಾರಂಭ ಮಾಡುವಂಥದ್ದಾಗ್ಬೇಕು ಅಂತ ಹೇಳ್ಕೊಂಥದ್ದು. ಮತ್ತು ಏನೀಗ ಹಿಂದೆ ಏನು ಶೌಚಾಲಯ ಇವೆಲ್ಲ ಸರಿಯಾದ ರೀತಿ ನಮ್ಮ ಕೃಷ್ಣೇಗೌಡರು ಮಾಡಿಲ್ಲ. ಅವರಿಗೆ ಮನೆ ಚೆನ್ನಾಗಿ ಕಟ್ಕೊಂಡಿದ್ರು, ಅವನ್ನೆಲ್ಲ ಇವತ್ತು ಸರಿ ಮಾಡಿ ಇವತ್ತು ಸುಸಜ್ಜಿತವಾಗಿ. ಯಾಕಂದ್ರೆ ಇವತ್ತು ನಾವು ಹಳ್ಳಿಗಳಲ್ಲಿ ನೋಡ್ತೀವಿ, ಬಹಳಷ್ಟು ನಮ್ಮ ಮನೆಗಳು, ನಮ್ಮ ಮುಖಂಡರು ಕಟ್ತಕ್ಕಂಥ ಮನೆಗಳು ಇವತ್ತು ಬಹಳಷ್ಟು ಜನ ಇವತ್ತು ಎಲ್ಲಾ ವ್ಯವಸ್ಥೆಗಳನ್ನ ಸುಸಜ್ಜಿತವಾಗಿ ಇವತ್ತು ಮನೆಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ನೋಡಿದೀವಿ. ಇವತ್ತು ಸರ್ಕಾರಿ ಕಚೇರಿ ಕೂಡ ಅಷ್ಟೇ, ಇವತ್ತು ಎಲ್ಲಾ ರೀತಿ ಕಚೇರಿಗಳು ಕೂಡ ಒಳ್ಳೆ ರೀತಿಯಾದಂತಹ ಸೌಲಭ್ಯ ಜನರಿಗೆ ಕೊಡುವಂತ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಆದ್ರಿಂದ ಇನ್ನ ಸುಮಾರು ನಾವು ಈಗ ಈಗಾಗಲೇ ನಾನು ಒಂದೂವರೆ ಕೋಟಿಯನ್ನ ಮಾನ್ಯ ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾನು ಸುಮಾರು ಆರೂವರೆ ಕೋಟಿ ಕೇಳಿದ್ದೆ. ಇದು ಪೂರ್ತಿ ಎಲ್ಲ ವಿನ್ಯಾಸ ಆಗ್ಬೇಕು, ಇನ್ನ ಬೇರೆ ಬೇರೆ ಕೆಲಸಗಳೆಲ್ಲ ಬಾಕಿ ಇದೆ ಅಂತ. ಆದ್ರೆ ಕಳೆದ ವರ್ಷ ಅವ್ರು ಒಂದೂವರೆ ಕೋಟಿ ಕೊಟ್ಟಿದ್ದಾರೆ. ಈಗ ನಾನು ಮತ್ತೆ ಅವರಿಗೆ ನಾಲ್ಕೂವರೆ ಕೋಟಿ ಕೊಡಬೇಕು, ಉಳಿದಂತ ಕೆಲಸವನ್ನ ಪೂರ್ಣ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ದೀನಿ. ಆದ್ರೂ ನಮ್ಮ ತಾಲೂಕ್ ಪಂಚಾಯಿತಿಯಲ್ಲಿ ಏನು ನಮ್ಮ ಬಾಡಿಗೆಗಳ ಅನುದಾನ ಬೇರೆ ಬೇರೆ ಇವೆಲ್ಲ ಏನು ಬಾಡಿಗೆ ಹಣ ಹಣ ಇತ್ತು, ಅದರಲ್ಲಿ ಸುಮಾರು ಎರಡು ಕೋಟಿಯನ್ನ ನಾವಿದಕ್ಕೆ ವಿನಿಯೋಗಿಸಿ ಇವತ್ತು ಬಾಕಿ ಉಳಿದಂತ ಕೆಲಸ ಇಲ್ಲಿ ಮೇಲೆ ಪಿಲ್ಲರ್ಸ್ ಕಾಲಮ್ಗಳು ಹಾಕ್ವಿ, ಹಂಗೆ ಕಂಬಿಗಳೆಲ್ಲ ಹಂಗೆ ಕಾಣ್ತಾ ಇತ್ತು. ಹೌದೇನ್ರಿ ಕೃಷ್ಣಗೌಡ್ರೆ? ಮೇಲೆ ಯಾವುದೇ ರೀತಿ ಎಲ್ಲ ಸೋರ್ತಾ ಇತ್ತು, ಎಲ್ಲ ಕಿಟಕಿ ಹಾಕಿರ್ಲಿಲ್ಲ, ಮೇಲೆ ಎಲ್ಲ ಒಂದ್ ರೀತಿ ಅವ್ಯವಸ್ಥೆ, ಅದೇ ರೀತಿ ಹತ್ತು ವರ್ಷ ಅದೇ ರೀತಿ ಇತ್ತು. ಈಗ ಅದನ್ನೆಲ್ಲ ಈಗ ರಿಪೇರಿ ಮಾಡುವಂತ ಕೆಲಸವನ್ನ ಈ ದುಡ್ಡಲ್ಲಿ ಇವತ್ತು ರೆಡಿ ಮಾಡ್ತಾ ಇದೀವಿ. ಆದ್ರೆ ಪೂರ್ತಿ ಒಳಾಂಗಣದಲ್ಲಿ ಆಂತರಿಕವಾಗಿ ಏನೇನು ಮಾಡಬೇಕು ಅವೆಲ್ಲವನ್ನ ಮುಂದೆ ಈಗ ಆದಷ್ಟು ಬೇಗ ಅದಕ್ಕೆ ಅನುದಾನ ಒದಗಿಸುವಂತದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಬೇರೆ ಬೇರೆ ರೀತಿಯಲ್ಲಿ ಅನುದಾನವನ್ನು ಕೊಡಿಸಿ ಇದನ್ನ ಮತ್ತೊಮ್ಮೆ ಇದಕ್ಕೆ ಎಲ್ಲ ರೀತಿ ತಯಾರಿ ಮಾಡಿ ಈಗ ಲಿಫ್ಟ್ ಕೂಡ ಹಾಕ್ತಾ ಇದ್ದೀವಿ. ಇವೆಲ್ಲ ವ್ಯವಸ್ಥೆಗಳನ್ನ ಮಾಡಿ ಪೂರ್ತಿ ತಾಲೂಕ್ ಪಂಚಾಯಿತಿ ಭವನವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರ ಅಮೃತಹಸ್ತದಿಂದ ಪ್ರಿಯಾಂಕ್ ಖರ್ಗೆ ಅವರ ಮುಖಾಂತರ ಇದನ್ನು ಮತ್ತೊಮ್ಮೆ ಇದನ್ನ ಮತ್ತೊಮ್ಮೆ ಈಗ ಯಾಕೆ ಇದುವರೆಗೂ ಇದು ಉದ್ಘಾಟನೆ ಆಗಿಲ್ಲ, ಇದು ಈ ಈ ಬಿಲ್ಡಿಂಗ್ ಇದುವರೆಗೂ ಅಧಿಕೃತವಾಗಿ ಉದ್ಘಾಟನೆ ಆಗಿಲ್ಲ. ಇದು ಕೇವಲ ಅಲ್ಲಿ ಮಳೆ ಬಂತು ಸೋರ್ತಾ ಇತ್ತು ಅಂತ ಹೇಳಿ ಹಿಂದೆ ಒಬ್ರು ಅಧ್ಯಕ್ಷರಿದ್ರು, ಅವರು ನನಗೆ ಹೇಳಿ ಸರ್ ತಕ್ಷಣಕ್ಕೆ ಟೆಂಪರರಿ ಆಗಿ ಶಿಫ್ಟ್ ಆಗ್ತೀವಿ ಅಂತ ಹೇಳಿ ಆ ಸಂದರ್ಭದಲ್ಲಿ ಅವರು ಬಂದು ಇಲ್ಲಿ ಸೇರ್ಕೊಂಡಿದ್ರು. ಆದ್ರೆ ಏನೇ ಆಗ್ಲಿ ಇದು ಒಂದು ರೀತಿ ರಾಜ್ಯಕ್ಕೆ ಮಾದರಿ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಇವತ್ತು ಇದನ್ನ ಈ ಒಂದು ಭವನ ನಿರ್ಮಾಣ ಅಂದೇ ಕನಸು ಕಂಡಿರ್ತಕ್ಕಂಥದ್ದು. ಇವತ್ತು ಆದಷ್ಟು ಬೇಗ ಬಹುಶಃ ಇನ್ನೊಂದು ಏಳೆಂಟು ಹತ್ತು ತಿಂಗಳ ಒಳಗಾಗಿ ಇದು ಪೂರ್ತಿಯಾಗಿ ಇದನ್ನ ಪೂರ್ಣಗೊಳಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಪೂರ್ಣಗೊಳಿಸಿ ಇದನ್ನ ಮತ್ತೊಮ್ಮೆ ಇದನ್ನ ಎಲ್ಲರಿಗೂ ಸದುಪಯೋಗ ಆಗುವ ಉಪಯೋಗ ಆಗುವ ರೀತಿಯಲ್ಲಿ ಇದನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಜೀವನದಲ್ಲಿ ನಾವೆಲ್ಲ ಮುಂದೆ ಆಲೋಚನೆ ಮಾಡಬೇಕು, ಬದಲಾವಣೆಯನ್ನು ಆಗ್ಬೇಕು. ನಾವೇನು ವೃತ್ತಿಗಳನ್ನ ಮಾಡ್ತೀವಿ ಆ ವೃತ್ತಿಗಳಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ನಿರ್ವಹಿಸಿ ನಮ್ಮ ಬದುಕುಗಳನ್ನ ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಈಗಿನ ವ್ಯವಸ್ಥೆಗೆ ಅನುಗುಣವಾಗಿ ನಾವು ಮುಂದೆ ಸಾಕ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕನಸು. ಇವತ್ತು ಎಲ್ಲರ ಭವಿಷ್ಯತ್ತು, ಎಲ್ಲರ ಬದುಕಿನಲ್ಲಿ ಬದಲಾವಣೆ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗ ಉದ್ಯೋಗ ಸೃಷ್ಟಿ, ಈಗ ಊರು ಅಭಿವೃದ್ಧಿ ಆಗ್ತಾ ಇದೆ ಅಂದ್ರೆ ಇವತ್ತು ನಿಮ್ಗೆಲ್ರಿಗೂ ಕೆಲಸ ಕಾರ್ಯ ಸಿಗುತ್ತೆ. ಊರು ಊರು ಅಭಿವೃದ್ಧಿ ಆಗ್ಲಿಲ್ಲ ಅಂದ್ರೆ ಇವತ್ತು ನಿಮ್ಗೆ ಯಾರಿಗೂ ಕೆಲಸ ಕಾರ್ಯಗಳು ಸಿಕ್ಕೋದಿಲ್ಲ. ಇವತ್ತು ದೊಡ್ಡ ಮಟ್ಟದಲ್ಲಿ ಇಲ್ಲಿ ನಾವು ಅಭಿವೃದ್ಧಿ ಕೆಲಸಗಳನ್ನ ನೀವು ನೋಡ್ತಾ ಇದ್ದೀರಾ, ದೊಡ್ಡ ದೊಡ್ಡ ಕಟ್ಟಡಗಳ ಕಾಮಗಾರಿಗಳಾಗ್ತಾ ಇದೆ. ಅದು ಕಾಲೇಜ್ ಕಟ್ಟಡಗಳಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಡ ಇರ್ಬೋದು, ಬೇರೆ ಬೇರೆ ಕಟ್ಟಡಗಳ ಕಾಮಗಾರಿಗಳನ್ನ ಆಗ್ತಿದೆ. ಮುಂದೆ ಬಹುಶಃ ಇನ್ನ ಹಲವಾರು ಕಾರ್ಯ ಕಾಮಗಾರಿಗಳು ಪ್ರಾರಂಭ ಆಗ್ತವೆ.
ದೊಡ್ಡ ಮಟ್ಟದಲ್ಲಿ ಆಗತ್ತೆ, ತಮ್ಗೆಲ್ಲರಿಗೂ ಅವಕಾಶ ಆಗುತ್ತೆ. ಊರು ಬೆಳೆದಂಗೆಲ್ಲ ಊರಲ್ಲಿ ಬೇರೆ ಬೇರೆ ರೀತಿ ತಮ್ಗೆ ಅವಕಾಶಗಳು. ಅದಕ್ಕೋಸ್ಕರ ನಾವು ಒಂದ್ ರೀತಿ ಬದುಕು ಜನರಿಗೆ ಸಿಗ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಅವರ ಕಸುಬಿಗೆ ಅನುಗುಣವಾಗಿ ಅವರು ಕೆಲಸ ಸಿಗ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈಗಾಗಲೇ ಕೈಗಾರಿಕಾ ಪ್ರದೇಶಗಳು ಕೈಗಾರಿಕಾ ಪ್ರದೇಶಗಳಲ್ಲಿ ಏನು ಹತ್ತು ವರ್ಷಗಳಿಂದ ಇತ್ತು, ಈಗ ಒಂದೊಂದೊಂದನ್ನೇ ನಾವು ಬಗೆಹರಿಸ್ಕೊಂಡು ಈಗ ಮಸ್ಲೇನಹಳ್ಳಿ ಭಾಗದಲ್ಲಿ ಹಲವಾರು ಸಮಸ್ಯೆಗಳ ನಡುವೆ ಅದನ್ನ ಬಗೆಹರಿಸುವಂತ ಪ್ರಯತ್ನಗಳನ್ನ ಮಾಡ್ತಾ ಇದೀವಿ. ರೈತರಿಗಿದ್ದಂತ ಸಮಸ್ಯೆಗಳು ಒಂದೊಂದನ್ನೇ ಇವತ್ತು ಆ ಸಿಕ್ಕನ್ನ ಬಿಡಿಸಿ ಇವತ್ತು ಕೈಗಾರಿಕೆಗಳು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಇವತ್ತು ಕೆಲಸಗಳನ್ನ ಪ್ರಾರಂಭ ಮಾಡಿದ್ದಾವೆ. ಇವತ್ತು ಕಟ್ಟಡ ಕಟ್ಟುವಂಥದ್ದು ಇರ್ಬೋದು ಅಥವಾ ಕಟ್ಟಡ ಪೂರ್ಣ ಆಗಿ ಕೆಲಸ ನಿರ್ವಹಿಸುವಂಥದ್ದು ಆಗ್ತಾ ಇದೆ. ಜೊತೆಗೆ ಇಲ್ಲಿ ಕನ್ಶೆಟ್ಟಹಳ್ಳಿ ಹತ್ರ ಕೂಡ ಈಗಾಗಲೇ ಸಾವಿರ ಎಕರೆ ಈಗಾಗಲೇ ನಾವು ನೋಟಿಫಿಕೇಶನ್ ಆಗಿ ಫೈನಲ್ ನೋಟಿಫಿಕೇಶನ್ ಆಗಿ ಇವತ್ತು ರೈತರಿಗೆ ಪರಿಹಾರ ಕೊಡುವಂಥದ್ದು, ದಾಖಲಾತಿ ದಾಖಲಾತಿಗಳನ್ನ ಪಡೆಯುವಂಥದ್ದು ನಡೀತಾ ಇದೆ. ಇವ ಜೊತೆಗೆ ಅದೇ ಮದನಪಲ್ಲಿ ಕಡೆಯಿಂದ ಒಂದು ರಸ್ತೆ ಮತ್ತು ಅಲ್ಲಿನ ಹೆಚ್ಚುವರಿಯಾಗಿ ಸ್ವಲ್ಪ ಭೂಮಿ ಅದಕ್ಕೆ ಸೇರಿಸಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಕೈಗಾರಿಕೆಗಳು ಬರ್ತಕ್ಕಂಥ ಒಂದು ಅವಕಾಶಗಳು ನಮಗೆ ಲಭಿಸುವಂತದ್ರಿಂದ ಮುಂದೆ ಎಲ್ಲರಿಗೂ ಅವಕಾಶಗಳು ಬೆಳೀತದೆ. ಕೈಗಾರಿಕೆಗಳು ಬಂದ್ರೆ ಅವ್ರು ಯಾರೋ ಬೆಂಗಳೂರಿಂದ ಬರ್ತಾರೆ, ಬಿಹಾರಿಂದ ಬರ್ತಾರೆ, ಗಾರೆ ಕಲ್ಸದವ್ರು ಬರ್ತಾರೆ, ಇನ್ನೊಬ್ರು ಬರ್ತಾರೆ, ನಮ್ಗೇನು ಉಪಯೋಗ ಅಂತಕ್ಕಂಥ ಆಲೋಚನೆ ಕೆಲವ್ರು ಇರ್ಬೋದು. ನಮ್ಮ ಸ್ಥಳೀಯರನ್ನ ಕೆಲವರು ತಗೋಬಹುದು, ತಗೊಳ್ದೇ ಇರ್ಬೋದು, ನಮ್ಮನ್ನ ಬಳಸ್ಕೊಳ್ದೇ ಇರ್ಬೋದು ಅಂತಕ್ಕಂಥದ್ದು ಇರ್ಬೋದು. ಆದ್ರೆ ಒಂದು ಹೇಳ್ತೀನಿ, ಕೈಗಾರಿಕೆ ಸ್ಥಾಪನೆ ಮಾಡುವಂಥದ್ದು ಅಕಸ್ಮಾತ್ ದೊಡ್ಡ ಮಟ್ಟದಲ್ಲಿ ಬಹಳ ವೇಗವಾಗಿ ಕಟ್ಟಡ ಕಟ್ಟಬೇಕು ಅಂತಕ್ಕಂಥದ್ದು ಆಲೋಚನೆ ಅವ್ರಿಗೆ ಇರ್ತದೆ. ಆದ್ರೆ ಒಮ್ಮೆ ಕೈಗಾರಿಕೆಗಳು ಸ್ಥಾಪನೆ ಆದ್ಮೇಲೆ ಇಲ್ಲಿ ಬೇರೆ ರೀತಿಯಾದಂತಹ ಚಟುವಟಿಕೆಗಳು, ಏನೋ ಮನೆ ನಿರ್ಮಾಣ ಆಗ್ತಕ್ಕಂಥದ್ದು, ಕಚೇರಿ, ಹೋಟೆಲು, ಮತ್ತೊಂದು ಮಗದೊಂದು, ಈ ರೀತಿ ಇವೆಲ್ಲ ಒಂದಕ್ಕೊಂದು ಜೋಡಣೆ ಆಗ್ತದೆ. ಇವೆಲ್ಲ ಜೋಡಣೆ ಆದಾಗ ಅವ್ರು ಯಾರನ್ನು ಬಳಸ್ಕೊಳ್ತಾರೆ? ನಿಮ್ಮನ್ನೇ ಬಳಸ್ಕೊಳ್ತಾರೆ. ಸ್ಥಳೀಯವಾಗಿರ್ತಕ್ಕಂಥ ನಮ್ಮವರೇ ಕಟ್ಟಡ ಕಟ್ಟಿದಾಗ ಯಾರನ್ನ ಬಳಸ್ಕೊಳ್ತಾರೆ? ಆ ಊರಲ್ಲಿ ಇರ್ತಕ್ಕಂಥ ಗಾರೆ ಕೆಲಸದವರು, ಮತ್ತೊಂದು ಪ್ಲಂಬರು, ಮತ್ತೊಬ್ರು, ಎಲ್ಲರಿಗೂ ಉದ್ಯೋಗ ಸಿಗುವಂಥದ್ದಾಗುತ್ತೆ. ಈ ರೀತಿಯಾಗಿ ಇವತ್ತು ಬೆಳವಣಿಗೆ ಅಂತಕ್ಕಂಥದ್ದು ಈ ರೀತಿ ಪ್ರಕ್ರಿಯೆ. ಆ ಕಾರಣಕ್ಕಾಗಿ ಇವತ್ತು ನಾವು ಎಲ್ಲರಲ್ಲೂ ಒಂದು ಬದಲಾವಣೆ, ಎಲ್ಲರಿಗೂ ಒಂದು ರೀತಿಯ ಬದುಕ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಕನಸು. ಈ ಎಲ್ಲ ಕನಸುಗಳು ಈಗ ಕಂಡಿರ್ತಕ್ಕಂಥದ್ದಲ್ಲ. ಎರಡ್ ಸಾವಿರದ ಇಪ್ಪತ್ತ ಒಂದು ವರ್ಷಗಳ ಹಿಂದೆ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಪ್ರಥಮ ಬಾರಿ ಶಾಸಕನಾದಾಗ ನಂದನು ಅವತ್ತೇ ಒಂದು ಈ ಊರಿಗೆ ಒಂದು ರೂಪ ಕೊಡಬೇಕು, ಇದೊಂದು ಬದಲಾವಣೆ ಆಗ್ಬೇಕು, ಎಲ್ಲ ರೀತಿಯಲ್ಲಿ ಒಂದು ಕೊಳಚೆ ನಿರ್ಮಾಣ ನಮ್ಮ ಪ್ರದೇಶ ಇರ್ಬೋದು, ಸ್ಲಮ್ ಅಂತ ಏನ್ ಕರಿತೀವಿ, ಅಲ್ಲಿ ಅವರ ಬದುಕುಗಳ ಬದಲಾವಣೆ ಬೇಕು, ಅಲ್ಲಿ ಅವರು ಮೂಲಭೂತ ಸೌಲಭ್ಯ ಕೊಡಬೇಕು, ಇನ್ನು ಬೇರೆ ಬೇರೆ ಜಾಗದಲ್ಲಿ ಏನು ಸೌಲಭ್ಯ ಕೊಡಬೇಕು, ಎಲ್ಲರಿಗೂ ಇವತ್ತು ಆ ಒಂದು ಬದಲಾವಣೆ ತರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೇನೆ. ಊರಲ್ಲಿ ಒಂದು ರೀತಿ ಶಿಸ್ತಿರ್ಬೇಕು, ಒಂದ್ ರೀತಿ ಊರಂದಾಗ ನಾಳೆ ಒಂದು ಇದು ಒಂದು ವ್ಯವಸ್ಥಿತವಾಗಿ ನಡಿಬೇಕು.